ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನಾಡೋಜ ಡಾಕ್ಟರ್ ಶಾಂತರಸ ಹೆಂಬರಾಳ್ ಜನ್ಮ ಶತಮಾನೋತ್ಸವ ಆಚರಣೆ. ಇಂದು ರಾಯಚೂರಿನ ಕನ್ನಡ ಭವನದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಹಾಗೂ ರಾಯಚೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ನಾಡೋಜ ಡಾಕ್ಟರ್ ಶಾಂತರಸ ಹೆಂಬರಾಳ್ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶಾಂತರಸರು ಪ್ರತಿಭಟನೆಯ ಧ್ವನಿಯುಳ್ಳವರು. ಭಗವದ್ಗೀತೆಯ ಕರ್ಮ ಮಾಡು, ಫಲ ನನಗೆ ಬಿಡು ಎಂಬ ಮಾತು ಒಪ್ಪದೆ ಪ್ರತಿಭಟಿಸಿ ಕವಿತೆ ಬರೆದರು. ಅವರು ನಮ್ಮ ಕಣ್ಣ ಮುಂದಿನ ಬೆಳಕು ಎಂದು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಎಲ್. ಮುಕುಂದರಾಜ್ ಅವರು ರಾಯಚೂರಿನಲ್ಲಿ ನಡೆದ ಶಾಂತರಸ ಜನ್ಮ ಶತಮಾನೋತ್ಸವದ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಬೇರೆ ಬಂಧು ಬಳಗ ಹಳ್ಳಿ ಒಳಗೆ ರೈತರಾಗಿದ್ದವರು ಒಂದು ನಗರಕ್ಕೆ ಹೋದರೆ ಅಲ್ಲಿ ಯಾರೋ ನೆಂಟರು ಮನೆಗೋ ಇನ್ನೊಂದು ಮನೆಗೋ ಹೋದರೆ ಅಂಗಿ ಒಂದು ಸೌದೆ, ಒಂದು ಗಾಡಿ ಸೌದೆ ಹೊಡೆದು ಹಾಕ್ಬಿಡೋರು. ಹೆಂಗೆ ಹೊಡೆಯೋರು ಅಂದ್ರೆ ಅಂಗಿ ಕಳ್ಸ್ಬಿಟ್ಟು ಇಟ್ಬಿಟ್ಟು ಕೊಡ್ಲಿಸ್ಕೊಂಡು ಹೊಡೆದು ಮಧ್ಯಾಹ್ನ ಅಷ್ಟೊತ್ತಿಗೆ ಬೆವರು ಒರೆಸ್ಕೊಂಡು ಮತ್ತೆ ಅಂಗಿಕ ಅವ್ರು ಏನು ಊಟ ಕೊಡ್ತಾ ಇದ್ರು ಅದಷ್ಟೇ ಅವ್ರ ಕೂಲಿ. ಆ ಕೂಲಿ ಅಂತ ಏನು ಕೊಡ್ತಾ ಇರಲಿಲ್ಲ ಅವ್ರ ಪಾಪ ಹಂಗೆ ತಮ್ಮ ಹಳ್ಳಿಗೆ ವಾಪಸ್ ಹೋಗೋರು. ಈ ಥರದ ಎಷ್ಟೋ ಕೆಲಸ ಮಾತ್ರ ಮಾಡಿಸ್ಕೊಳ್ಳೋದು, ಅವ್ರಿಗೆ ಕೂಲಿ ಕೊಡದಲ್ಲೇ ಇರೋದು. ಇದು ಭಗವದ್ಗೀತೆಯ ಸಾರಾಂಶ. ಅದನ್ನ ಶಾಂತರಸ ಅವ್ರು ಹೇಳ್ತಾ ಇದ್ದಾರೆ. ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಎಂಬ ಶ್ಲೋಕವನ್ನು ದೇವಿಯಲ್ಲಿ ಚೆಲ್ಲಿ ಉರಿ ಹಚ್ಚಬೇಕು. ಶ್ರಮದ ಫಲ ಬೇರ್ಪಡಿಸ ಬಂದವರು ಯಾರೇ ಇರಲಿ, ದೇವರಿದ್ದರೂ ಸರಿಯೇ ಗಲ್ಲಿಗೇರಿಸಬೇಕು. ಇದು ಶಾಂತರಸರ ನಿಜವಾದ ನಿಲುವು. ಈ ಥರ.
ಶಾಂತರಸ ಅವರ ಮೂಲ ಹೆಸರು ಶಾಂತಯ್ಯ. ಬಡತನವಿದ್ದರೂ ಓದಿ ಮುಂದೆ ಬಂದರು. ಹೈಸ್ಕೂಲಿನ ಮಾಸ್ಟರಾಗಿ, ಜೂನಿಯರ್ ಕಾಲೇಜು ಉಪನ್ಯಾಸಕರಾಗಿ, ಪ್ರಾಚಾರ್ಯರಾಗಿ, ಹೋರಾಟಗಾರರಾಗಿ ಗಮನ ಸೆಳೆದವರು. ಸಂಗಡಿಗರ ಸಮಿತಿ ಸ್ಥಾಪಿಸಿ, ಪುಸ್ತಕ ಪ್ರಕಟಿಸಿ ಸಂಸ್ಕೃತಿ ಸಮೃದ್ಧಿಗೊಳಿಸಿದರು. ಸತ್ಯಸ್ನೇಹಿ ಪ್ರಕಾಶನದ ಮೂಲಕ ಹೊಸಬರನ್ನು ಬೆಳಕಿಗೆ ತಂದರು. ಮದುವೆ, ತಿಥಿ ಸಂದರ್ಭದಲ್ಲಿ ಸಾಹಿತ್ಯ ಸಂಗೀತ ಏರ್ಪಡಿಸಿದರು. ಪ್ರತೀಕ ಎನ್ನುವ ಸಾಹಿತ್ಯ ಪತ್ರಿಕೆಯನ್ನು ನಡೆಸಿದರು. ಲಂಕೇಶರು ಅಕ್ಷರ ಕಾವ್ಯ ಪ್ರಕಟಿಸಿದಾಗ ಕಲ್ಯಾಣ ಕರ್ನಾಟಕಕ್ಕೆ ಪ್ರಾತಿನಿಧ್ಯ ಇರಲಿಲ್ಲ. ಆಗ ಬೆನ್ನ ಹಿಂದಿನ ಬೆಳಕು ಕಾವ್ಯ ಸಂಗ್ರಹ ತಂದರು. ಸಾಮಾಜಿಕ ವಿಚಾರಗಳನ್ನು ಗಜಲಿನಲ್ಲಿ ಅಭಿವ್ಯಕ್ತಿಸಿದರು. ಅವರು ಕತೆಗಳಲ್ಲಿ ರಾಯಚೂರಿನ ಭಾಷೆ ಬಳಸಿದ್ದಾರೆ. ಸಣ್ಣ ಗೌಡ್ಶಾನಿ ಅವರ ವಿಶಿಷ್ಟ ಕಾದಂಬರಿ. ಶಾಂತರಸ ಅವರ ಸಾಂಸ್ಕೃತಿಕ ಕಾರ್ಯಗಳಿಂದ ಪ್ರೇರಣೆ ಪಡೆಯಬೇಕೆಂದು ದಸ್ತಗಿರಿ ಸಾಬ್ ದಿನ್ನಿ ಅವರು ಶಾಂತರಸರ ಬದುಕು ಬರಹ ಕುರಿತು ಜನ್ಮ ಶತಮಾನೋತ್ಸವದಲ್ಲಿ ಹೇಳಿದರು. ಅವರ ಕತೆಗಳಲ್ಲಿ ಪ್ರಗತಿಶೀಲ ಅಂಶಗಳಿವೆ. ರಜಾಕಾರರ ಕಾಲದ ಚಿತ್ರಣವಿದೆ. ಶೋಷಣೆಗೆ ಒಳಗಾದ ಸ್ತ್ರೀಯರ ಚಿತ್ರಣವಿದೆ. ಇವರ ಕತೆಗಳಲ್ಲಿ ಭಾಷೆಯ ಸೊಗಸು ಇದೆ. ಸಣ್ಣ ಗೌಡ್ಶಾನಿ ವಿಶಿಷ್ಟ ಕಾದಂಬರಿ. ಎಲ್ಲ ಬಗೆಯ ಪಾತ್ರ ಚಿತ್ರಣ ಇದೆ ಎಂದು ಶಿವಯ್ಯ ಹಿರೇಮಠ ಅವರು ಶಾಂತರಸರ ಕತೆ ಕಾದಂಬರಿ ಕುರಿತು ಹೇಳಿದರು. ಗೋಷ್ಠಿಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಮರೇಶ್ ನುಗಡೋಣಿಯವರು ಶಾಂತರಸ ಅವರ ಪಾಠ ಹೇಳುವ ಕ್ರಮ ವಿಶಿಷ್ಟ ಆಗಿತ್ತು.
ರಾಜಶೇಖರ್ ನೀರ್ಮಾನ್ವಿ ಏಕೈಕ ನವ್ಯ ಕಥೆಗಾರ ನಮ್ಮಲ್ಲಿ. ಸಂಭಾಷಣೆ ಮೂಲಕ ಅವರ ಕಥೆ ಮುಂದುವರಿಯುತ್ತವೆ. ಮಾಸ್ತಿಯವರ ಕಥೆಗಳಲ್ಲಿ ಸುಖಾಂತ್ಯವಿದೆ. ಸಣ್ಣ ಗೌಡ್ಶಾನಿ ದುರಂತದಲ್ಲಿ ಮುಗಿಯದ ಸುಖಾಂತ್ಯ ಆಗಬೇಕಾಗಿತ್ತೆಂದು ಹೇಳಿದರು. ಶಾಂತರಸ ಕಾವ್ಯ ಶರಣಬಸವೇಶ್ವರ ಸುಪ್ರಭಾತ ಮೊದಲ ಹಂತ, ಮಾನಸ ಕಳ್ಳಿ ಕವಿತೆಗಳು ಎರಡನೇ ಘಟ್ಟ, ಗಜಲ್ ಅವರ ಮೂರನೇ ಕಾವ್ಯ ಘಟ್ಟ. ಶರಣಬಸವೇಶ್ವರ ಸುಪ್ರಭಾತದಲ್ಲಿ ಭಕ್ತಿ ಇದೆ, ಛಂದಸ್ಸನ್ನು ಪಳಗಿಸಿಕೊಂಡಿದ್ದಾರೆ. ಚಿಮಣಿ ಕವಿತೆಯಲ್ಲಿ ಸಾಂಕೇತಿಕತೆ ಇದೆ, ಮನುಷ್ಯ ಸ್ವಭಾವ ಚಿತ್ರಿಸುತ್ತದೆ. ಇವರ ಕವಿತೆಗಳಲ್ಲಿ ಬದುಕಿನ ಭರವಸೆ ಇದೆ, ಅವರಲ್ಲಿ ಹಠಮಾರಿತನ ಇದೆ. ಅವರು ಕನಸುಗಾರರಿದ್ದರು. ಬಸವಣ್ಣನ ಬಗ್ಗೆ ಕವಿತೆ ಬರೆದಿದ್ದಾರೆ. ಚಿಮಣಿ ಮೇಣದ ಬತ್ತಿ ಅವರ ರೂಪಕಗಳು. ಕನ್ನಡದ ಮಣ್ಣಿಗೆ ಒಗ್ಗುವಂತೆ ಗಜಲ್ ಕಸಿ ಮಾಡಿದ್ದಾರೆ. ಹೊಸ ಆಹ್ವಾನಕ್ಕೆ ಶಾಂತರಸ ಕರೆ ಕೊಡುತ್ತಾರೆ. ಮುಕ್ತಾಯಕ್ಕ 40 ವರ್ಷಗಳಲ್ಲಿ ಒಂದೇ ಕಾವ್ಯ ಪ್ರಕಾರದಲ್ಲಿ ಮುಳುಗಿದ್ದಾರೆ. ಉರ್ದು ಕಾವ್ಯ ಪ್ರಕಾರ ಅವರ ವ್ಯಕ್ತಿತ್ವ ಮರುರೂಪಿಸಿದೆ ಎಂದು ವಿಕ್ರಮ್ ವಿಸಾಜಿಯವರು ಶಾಂತರಸ ಕಾವ್ಯ ಗಜಲ್ಗಳ ಕುರಿತು ಜನ್ಮಶತಮಾನೋತ್ಸವದ ಸಂದರ್ಭದಲ್ಲಿ ಹೇಳಿದರು. ಹೋರಾಟದ ಎದೆಗಾರಿಕೆ ಅವರಲ್ಲಿತ್ತು. ಗಜಲ್ ಗುಂಡಮ್ಮನನ್ನು ಅವರು ಬೆಳೆಸಿದರು. BT Lalitha ನಾಯಕರನ್ನು ಕರ್ನಾಟಕಕ್ಕೆ ಪರಿಚಯಿಸಿದರು. ಜಿಲ್ಲೆಯ ದೊಡ್ಡ ಶಕ್ತಿಯಾಗಿ ಬೆಳೆದರು. ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದದ್ದು ಕಂಡು ಕಣ್ತುಂಬಿಕೊಂಡು ಬಂದೆವು ಎಂದು ಬಾಬು ಭಂಡಾರಿಗಲ್ಲ ಹೇಳಿದರು. ಕರ್ನಾಟಕದಲ್ಲಿ 2000 ಜನ ಗಜಲ್ ಬರೆಯುತ್ತಿದ್ದಾರೆ. ಕನ್ನಡಿಗರಿಗೆ ಕಾವ್ಯ ಜನಜೀವನದ ಭಾಗ ಆಗಿದೆ. ಕವಿ ಅನುಭವಿಸಿದ ಎಲ್ಲವನ್ನೂ ಗಜಲ್ನಲ್ಲಿ ತರಬಹುದು. ಹಿಂದಿ, ಉರ್ದು ಮುಸಾಯಿರ ರಾತ್ರಿಯುದ್ದಕ್ಕೂ ನಡೆಯುತ್ತವೆ. ಒಂದು ಪ್ರದೇಶಕ್ಕೆ ಸಾಂಸ್ಕೃತಿಕ ಇಮೇಜ್ ಇರುತ್ತದೆ. ಗಜಲ್ ಸಾಮಾನ್ಯರ ಕಾವ್ಯ. ಕಾವ್ಯ ಇದ್ದಲ್ಲಿ ಯುದ್ಧ ಇಲ್ಲ, ಶಾಂತಿ ಇರುತ್ತದೆ. ಶಾಂತರಸರು ಟ್ರೆಂಡ್ ಸೆಟ್ಟರ್ ಆಗಿದ್ದರು. ವಚನಗಳನ್ನು ಜನಸಾಮಾನ್ಯರು ರಚಿಸಿದರು. ಶಾಂತರಸ ಅವರು ಸ್ವಾಭಿಮಾನಿಗಳು ಎಂದು ಕಾಶಿನಾಥ ಅಂಬಲಗಿ ಶಾಂತರಸ ಜನ್ಮ ಶತಮಾನ ಅಂಗವಾಗಿ ನಡೆದ ಗಜಲ್ ಕಾವ್ಯ ವಾಚನದ ಅಧ್ಯಕ್ಷತೆ ಮಾತುಗಳನ್ನಾಡಿದರು. ವಚನಗಳನ್ನು ಜನಸಾಮಾನ್ಯರು ರಚಿಸಿದರು. ಶಾಂತರಸ ಅವರು ಸ್ವಾಭಿಮಾನಿಗಳು ಎಂದು ಕಾಶಿನಾಥ್ ಅಂಬಲಗಿ ಶಾಂತರಸ ಜನ್ಮ ಶತಮಾನ ಅಂಗವಾಗಿ ನಡೆದ ಗಜಲ್ ಕಾವ್ಯ ವಾಚನದ ಅಧ್ಯಕ್ಷತೆ ಮಾತುಗಳನ್ನಾಡಿದರು.
ನೀರೊಳಗಣ ಹಬೆಯಂತೆ ಲಯವಾಗಿ ಬಿಡಬೇಕು. ನೀರೊಳಗಣ ಹಬೆಯಂತೆ ಲಯವಾಗಿ ಬಿಡಬೇಕು. ತ್ವರೆದ ವೈಭವದ ಭೋಗವಿಲಾಸದ ಸುಖವ, ತ್ವರೆದ ವೈಭವದ ಭೋಗವಿಲಾಸದ ಸುಖವ ಬೀಸುವ ಬಿರುಗಾಳಿಯಲ್ಲಿ ಲೀನವಾಗಿ ಬಿಡಬೇಕು. ಬೀಸುವ ಬಿರುಗಾಳಿಯಲ್ಲಿ ಲೀನವಾಗಿ ಬಿಡಬೇಕು. ನುಡಿದ ಮಾತು ಹಾಕಿದ ಪ್ರತಿ ಹೆಜ್ಜೆಗಳ ಬಾಧೆ, ನುಡಿದ ಮಾತು ಹಾಕಿದ ಪ್ರತಿ ಹೆಜ್ಜೆಗಳ ಬಾಧೆ ಎದೆಗೆ ತಾಕುವ ಮುನ್ನ ಎದೆಗೆ ತಾಕುವ ಮುನ್ನ ಮೌನವಾಗಿ ಬಿಡಬೇಕು. ಎದೆಗೆ ತಾಕುವ ಮುನ್ನ ಮೌನವಾಗಿ ಬಿಡಬೇಕು. ಕಾರಣವಿಲ್ಲದೆ ಎದ್ದು ಹೋದ ಅರ್ಧರಾತ್ರಿಯ ಪಯಣ, ಕಾರಣವಿಲ್ಲದೆ ಎದ್ದು ಹೋದ ಅರ್ಧರಾತ್ರಿಯ ಪಯಣ ಕಾಲದ ಅರಿವಿನ ಕುರುಹಿಗೆ ದೀಪವಾಗಿ ಬಿಡಬೇಕು. ಕಾಲದ ಅರಿವಿನ ಕುರುಹಿಗೆ ದೀಪವಾಗಿ ಬಿಡಬೇಕು. ಎದೆಯೊಳಗೆ ಬಿಡದೆ ಸುರಿಯುವ ತಪ್ತ ಕಂಬನಿ, ಎದೆಯೊಳಗೆ ಬಿಡದೆ ಸುರಿಯುವ ತಪ್ತ ಕಂಬನಿ ಪರಿತಾಪಗಳ ಹಿಡಿದು ನಿನ್ನಡೆಗೆ ಸಾಗಿ ಬಿಡಬೇಕು. ಪರಿತಾಪಗಳ ಹಿಡಿದು ನಿನ್ನಡೆಗೆ ಸಾಗಿ ಬಿಡಬೇಕು. ಅಗಣಿತ ನಕ್ಷತ್ರಗಳಲ್ಲಿ ಕಳೆದು ಹೋದನು ಚಂದಿರ.
ಅನ್ನುವಂತಹ ಪ್ರಜಾವಾಣಿಯ ವರದಿಗಾರರು ಇವತ್ತು ಅವ್ರು ಇಲ್ಲ, ಅವ್ರು ನೆನೆಸ್ಕೊಳ್ಬೇಕು. ಅವರು ಬಹಳ ದೊಡ್ಡ ಸಾಥ್ ಕೊಟ್ಟರು. ಇಲ್ಲಿಯ ಪತ್ರಿಕಾಕರ್ತರು ಅವರಿಗೆಲ್ಲ ಬೆಂಗಾವಲಾಗಿ ನಿಂತು ಶಾಂತರಸರ ಒಂಟಿ ಧ್ವನಿಗೆ ನಮ್ಮ ಭಾಗದ ಒಂದು ಧ್ವನಿ ಅನ್ನುವಂತೆ ಎಲ್ಲೆಡೆಯಲ್ಲಿ ಪರಿಗಣಿತವಾಯಿತು. ಇವೆಲ್ಲದರ ಪ್ರೇರಣೆಯಿಂದ ಇವತ್ತು ನಾವು ಕರ್ನಾಟಕ ಸಾಹಿತ್ಯ ಲೋಕದಲ್ಲಿ ಸ್ವಲ್ಪ ಮಟ್ಟಿಗಿನ ಪ್ರಾತಿನಿಧ್ಯ ಸಿಗ್ತಾ ಇದ್ದರೆ ಅದಕ್ಕೆ ಮೂಲ ಕಾರಣ ಶಾಂತರಸರು ಅಂತ ನಾನು ಶಾಂತರಸರು ಮತ್ತು ಸಂಗಡಿಗರ ಸಮಿತಿ ಅಂತ ಹೇಳಿ ನಾನು ವಿರಮಿಸುತ್ತೇನೆ. ನಮಸ್ಕಾರ.
ಕಾರ್ಯಕ್ರಮದ ಸಮಾರೋಪ ಮಾತುಗಳನ್ನು ಮಾಜಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಹಾಂತೇಶ್ ಮಸ್ಕಿ ಮಾತನಾಡಿದರು.
ಅಧ್ಯಕ್ಷರು ಆಗಿದ್ದಂಥ ಶಾಂತರಸರನ್ನು ಅಕಾಡೆಮಿ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ತುಂಬು ಮನಸ್ಸಿನಿಂದ ಒಪ್ಪಿಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಜಿಲ್ಲೆಯ ಪರವಾಗಿ ಸದಸ್ಯರಾಗಿದ್ದಂಥ ಶ್ರೀಮತಿ ಚಿಲ್ಕಾರಾಣಿ ಅವರು ಅಧ್ಯಕ್ಷರನ್ನು ಮಾತನಾಡಿಸಿ ಈ ಕಾರ್ಯಕ್ರಮದ ಬಗ್ಗೆ ಸಿದ್ಧತೆಯನ್ನು ಮಾಡಿಕೊಳ್ಳಿಕ್ಕೆ ನಮಗೆ ಹೇಳಿದ ನಂತರ ರೂಪುಗೊಂಡಂಥ ಈ ಒಂದು ದಿನದ ಕಾರ್ಯಕ್ರಮ.